ನಮಸ್ಕಾರ, ಎಲ್ಲರೂ ಹೆಂಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೊಂಡಿದ್ದೀನಿ. ಇವತ್ತು ಸೂಪರಾಗಿ ಟೇಸ್ಟಿಯಾಗಿ ಮತ್ತು ಬಿಗಿನರ್ಸ್ಗೋಸ್ಕರ ನಾನಿಲ್ಲಿ ಚಕ್ಲಿ ರೆಸಿಪಿನ ತೋರಿಸ್ತಾ ಇದ್ದೀನಿ. ಇದನ್ನು ಯಾರು ಬೇಕಾದರೂ ನೀವು ಆರಾಮಾಗಿ ಮಾಡ್ಕೊಳ್ಬೋದು, ತುಂಬ ರುಚಿಯಾಗಿರುತ್ತೆ, ಹಂಗೇನೆ ಪರ್ಫೆಕ್ಟಾಗಿ ಬರುತ್ತೆ ಅಂತಲೇ ಹೇಳ್ಬೋದು. ಅಕ್ಕಿ ಚಕ್ಲಿ ಎಲ್ಲ ಮಾಡಬೇಕಾದ್ರೆ ಏನಾಗುತ್ತೆ, ನಾವು ಸುತ್ತಬೇಕಾದ್ರೆ ಕಟ್ ಕಟ್ ಆಗ್ಬಿಡುತ್ತೆ. ಕೆಲವ್ರಿಗೆ ಮಾಡ್ತಾ ಮಾಡ್ತಾ ಬರುತ್ತೆ, ಆದರೆ ಬಿಗಿನರ್ಸು ಏನಾದ್ರು ಚಕ್ಲಿ ಮಾಡ್ಬೇಕಂತಂದ್ರೆ ಅವ್ರ ತಲೆಯಲ್ಲಿ ಒಂದೇನೆ ಅದನ್ನು ಸುತ್ತೋದಕ್ಕಾಗದ ಮತ್ತೆ ಪರ್ಫೆಕ್ಟಾಗಿ ಕಲ್ಸೋದಕ್ಕೂ ಕೂಡ ಸರಿಯಾಗಿ ಬರಲ್ಲ ಅನ್ನೋರು ಖಂಡಿತವಾಗ್ಲೂ ಈ ಚಕ್ಲಿನ ಟ್ರೈ ಮಾಡಿ ನೋಡಿ, ತುಂಬಾನೇ ರುಚಿ ಆಗುತ್ತೆ, ನಿಮಗೆ ಕಾನ್ಫಿಡೆನ್ಸ್ ಲೆವೆಲ್ ಜಾಸ್ತಿನೇ ಆಗುತ್ತೆ ಅಂತಲೇ ಹೇಳ್ಬೋದು. ಚಕ್ಲಿ ಅಂದರೆ ಇಷ್ಟು ಈಸಿನ ಅನ್ನೋ ಥರ ಮಾಡಿ ಮಾಡ್ಬೋದು. ಇಲ್ಲಿ ನಾನು ಒಂದು ಪ್ಯಾನ್ನ ಇಟ್ಕೊಂಡಿದ್ದೀನಿ. ಪ್ಯಾನು ಅಥವಾ ಬಾಣಲಿ ಯಾವ್ದು ಬೇಕಾದರೂ ನೀವು ತಗೊಳ್ಬೋದು. ಅದಕ್ಕೆ ಎರಡು ಬೌಲಷ್ಟು ನಾನು ನೀರನ್ನ ತಗೊಳ್ತಾ ಇದ್ದೀನಿ. ಎರಡು ಬೌಲ್ಗೆ ನೋಡಿ ಎರಡು ಸ್ಪೂನಷ್ಟು, ನಾನು ಒಂದು ದೊಡ್ಡ ಸ್ಪೂನಲ್ಲಿ ಒಂದು ಸ್ಪೂನಷ್ಟು ಎಳ್ಳನ್ನ ಬಳಸ್ತಾ ಇದ್ದೀನಿ. ಎಳ್ಳನ್ನ ಹಾಕೋದ್ರಿಂದ ತುಂಬ ಚೆನ್ನಾಗಿರುತ್ತೆ. ನಂತರ ಅಚ್ಕಾರದ ಪುಡಿನ ಬಳಸ್ತಾ ಇದ್ದೀನಿ. ಒಂದು ಮುಕ್ಕಾಲು ಸ್ಪೂನಷ್ಟು ಬಳಸ್ಕೊಂಡಿದ್ದೀನಿ. ನಿಮ್ಮ ಖಾರಕ್ಕೆ ಅನುಗುಣವಾಗಿ ನೀವು ಬಳಸ್ಕೊಳ್ಳಿ. ರುಚಿಗೆ ತಕ್ಕಷ್ಟು ಈ ಟೈಮಲ್ಲಿ ನಾನು ಉಪ್ಪನ್ನ ಹಾಕ್ತಾ ಇದ್ದೀನಿ. ನಿಮಗೆ ಗೊತ್ತಾಗಲ್ಲ ಅನ್ನೋರು ನೀವು ಆಮೇಲೆ ಬೇಕಾದರೂ ಬಳಸ್ಕೊಳ್ಬೋದು. ಓಂಕಾಳನ್ನ ಬಳಸ್ತಾ ಇದ್ದೀನಿ. ಓಂಕಾಳನ್ನ ಕೈಯಲ್ಲಿ ಸ್ವಲ್ಪ ಸ್ಮ್ಯಾಶ್ ಮಾಡಿ ಹಾಕೋದ್ರಿಂದ ಅದರ ಪರಿಮಳ ಚೆನ್ನಾಗಿ ಬಿಟ್ಕೊಳ್ಳುತ್ತೆ ಅನ್ನೋದಕ್ಕೋಸ್ಕರ ಈ ಥರ ನಾನು ನೋಡಿ ಈ ಥರ ಹಾಕೋದ್ರಿಂದ ಚೆನ್ನಾಗಿರುತ್ತೆ. ಆಮೇಲೆ ಈ ಇದು ರವೆ ಅಥವಾ ಅಕ್ಕಿ ಹಿಟ್ಟು ಇದನ್ನೆಲ್ಲ ತಿನ್ನಿದ್ರೆ ಕೆಲವ್ರಿಗೆ ಆಗಲ್ಲ. ಓಂಕಾಳು ಹಾಕೋದ್ರಿಂದ ಬೇಗನೆ ಜೀರ್ಣ ಆಗುತ್ತೆ. ಇಲ್ಲಿ ಮುಕ್ಕಾಲು ಬೌಲಷ್ಟು, ಅರ್ಧದಿಂದ ಮುಕ್ಕಾಲು ಬೌಲಷ್ಟು ನಾನು ಚಿರೋಟಿ ರವೆ ಬರುತ್ತಲ್ವ ಅದನ್ನು ತಗೊಂಡಿದ್ದೀನಿ. ಅದನ್ನು ತಗೊಂಡು ಚೆನ್ನಾಗಿ ಈ ಥರ ಒಂದು ಕೈಯಿಂದ ಆ ರವೆ ಹಾಕ್ ರವೆನ ಹಾಕ್ತಾ ಇರಬೇಕು, ಇನ್ನೊಂದು ಕೈಯಲ್ಲಿ ತಿರುತ್ತಾ ಇರಬೇಕು. ಗಂಟಾಗುತ್ತೆ ಗಂಟಾಗುತ್ತೆ ಅಂತ ಏನು ಟೆನ್ಷನ್ ಮಾಡ್ಕೋಬೇಡಿ. ಆಮೇಲೆ ಇನ್ನೊಂದ್ಸಲಿ ನಾದ್ಕೊಳ್ತೀವಲ್ವ, ಆವಾಗ ಸರಿ ಹೋಗುತ್ತೆ. ನೋಡಿ ಚೆನ್ನಾಗಿ ನೀರನ್ನು ಹಿಂಡ್ಕೊಂಡು ಈ ಥರ ಆಗಿದೆ. ನೋಡಿ ಪೂರ್ತಿಯಾಗಿ ಹೀರ್ಕೊಂಡಿದೆ ನೀರನ್ನು. ಇವಾಗ ಸ್ವಲ್ಪ ಚೆನ್ನಾಗಿ ಬೇಯಿಸ್ಕೊಳ್ಳಿ. ನಂತರ ಇದನ್ನು ತಣ್ಣಗಾಗೋದಕ್ಕೆ ಬಿಟ್ಬಿಡೋಣ. ನಾವು ಕೈಯಲ್ಲಿ ಮುಟ್ಟಿ ಕಲಸೋ ಅಷ್ಟು ಆಗಬೇಕು, ಪೂರ್ತಿ ತಣ್ಣಗೂ ಆಗಬಾರ್ದು. ಬಿಸಿ ಇದ್ದರೆ ಕಲ್ಸೋದಕ್ಕಾಗಲ್ಲ ಅಲ್ವಾ, ತುಂಬ ಸುಡುತ್ತೆ. ಹಂಗಾಗಿ ಇವಾಗ ತಣ್ಣಗಾಗಿದೆ, ಬೆಚ್ಚಗಾಗಿದೆ, ಅದನ್ನು ಬೇರೆ ಬೌಲ್ಗೆ ನಾನು ಶಿಫ್ಟ್ ಮಾಡ್ಕೊಳ್ತಾ ಇದ್ದೀನಿ. ಈ ಥರ ಒಂದು ಬೌಲ್ಗೆ ನಾವು ಶಿಫ್ಟ್ ಮಾಡಿಕೊಂಡು ಇವಾಗ ನಾವೇನು ಮಾಡೋಣ ಅಂದರೆ ಇದಕ್ಕೆ ಎರಡು ಬೌಲಷ್ಟು ನಾನು ಅಕ್ಕಿ ಹಿಟ್ಟನ್ನು ಬಳಸ್ಕೊಳ್ತಾ ಇದ್ದೀನಿ. ನೋಡಿ ಅಕ್ಕಿ ಹಿಟ್ಟನ್ನು ಬಳಸೋದ್ರಿಂದ ಗರ್ಗರಿ ಆಗುತ್ತೆ. ಮತ್ತು ಇನ್ನೊಂದು ಹೇಳಬೇಕು, ನಾವು ಯಾವತ್ತೇ ಆಗಲಿ ಈ ಚಕ್ಲಿ ಆಗಲಿ ನಿಪ್ಪಟ್ಟಾಗಲಿ ಕೋಡ್ಬಳೆ ಆಗಲಿ ಇದನ್ನು ಯಾವುದೇ ಮಾಡಬೇಕಾದ್ರೂ ನಾವು ಹೈ ಫ್ಲೇಮಲ್ಲಿ ಇಟ್ಕೊಂಡು ಮಾಡಬಾರ್ದು. ಲೋ ಫ್ಲೇಮಲ್ಲಿ ಇಟ್ಟರೆ ಎಣ್ಣೆ ಹೀರ್ಕೊಳ್ಳುತ್ತೆ. ನಾವು ಮೀಡಿಯಮಲ್ಲಿ ಇಟ್ಕೊಂಡು ಚೆನ್ನಾಗಿ ಗರ್ಗರಿ ಆಗೋವರೆಗೂ ಚೆನ್ನಾಗಿ ಬೇಯಿಸ್ಕೊಂಡ್ರೆ ತುಂಬ ಚೆನ್ನಾಗಿ ಚಕ್ಲಿ ಆಗಲಿ ನಿಪ್ಪಟ್ಟಾಗಲಿ ತುಂಬ ಚೆನ್ನಾಗಿ ಬರುತ್ತೆ. ನಾವು ಬೇಗ ಆಗಲಿ ಅಂದ್ಬಿಟ್ಟು ಹೈ ಫ್ಲೇಮಲ್ಲಿ ಇಟ್ಕೊಂಡು ಮಾಡಿದ್ರೆ ಮೇಲ್ಗಡೆ ಕಲರ್ ಬಂದಿರುತ್ತೆ ಅಷ್ಟೇ, ಸಾಫ್ಟಾಗಿ ಮೆತ್ತ ಮೆತ್ತಗೆ ಅನಿಸುತ್ತೆ. ಚಕ್ಲಿ ನಿಪ್ಪಟ್ಟು ಅಂತಂದರೆ ಸ್ವಲ್ಪ ಗರ್ಗರಿ ಆಗಿದ್ರೇ ಚೆನ್ನಾಗಿರುತ್ತೆ. ಇವಾಗ ನೀರು ಎಷ್ಟು ಬೇಕು ನೋಡಿಕೊಂಡು ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಕಲಿಸ್ಕೊಳ್ಳಿ. ಮೊದಲೇ ನಾವು ಹಿಟ್ಟನ್ನು ರೆಡಿ ಮಾಡ್ಕೊಂಡಿದ್ರಿಂದ ಅದಕ್ಕೂ ಸ್ವಲ್ಪ ಆಗೋ ಥರ ನೀವು ಚೆನ್ನಾಗಿ ಫಸ್ಟ್ ಕಲಿಸ್ಕೊಳ್ಳಿ. ಆಮೇಲೆ ನೀರು ಬೇಕು ಅಂತಂದರೆ ಕಲಿಸ್ಬಿಟ್ಟು ನೋಡಿ ಈ ಥರ ಆಗಿರಬೇಕು. ಇಷ್ಟು ಸಾಫ್ಟಾಗಿ ಚಕ್ಲಿ ಎಲ್ಲ ಮಾಡೋಕ್ಕೆ ಮಾಡ್ತೀವಲ್ವ ಆ ಥರ ಚಪಾತಿ ಹಿಟ್ಟದ ಥರ ಒಂದು ಸ್ವಲ್ಪ ಆದರೆ ಸಾಕು. ಚಕ್ಲಿ ಒಳ್ಳಲ್ಲಿ ಬೀಳಬೇಕಲ್ವ ಅದು, ಅದಕ್ಕೋಸ್ಕರ ಈ ಥರ ಫಸ್ಟು ಚಕ್ಲಿ ಒಳ್ಳನ್ನ ತಗೊಂಡು ಅದಕ್ಕೆ ಎಣ್ಣೆ ಏನೂ ಹಾಕೊಂಡಿಲ್ಲ ನಾನು, ಹಾಗೇನೆ ಚೆನ್ನಾಗಿ ಬರುತ್ತೆ. ನೋಡಿ ಇವಾಗ ಇದನ್ನು ನೀಟಾಗಿ ಚಕ್ಲಿ ಥರ ನಿಧಾನಕ್ಕೆ ಒತ್ಕೊಳ್ಳಿ, ಅದೇನು ಕಟ್ಟಾಗಲ್ಲ. ನೀವಾಗ ನೀವೇ ಕಟ್ ಮಾಡೋವರೆಗೂ ಅದು ಕಟ್ಟಾಗಲ್ಲ. ಎಷ್ಟು ದೊಡ್ಡದು ಬೇಕಾದರೂ ನೀವು ಮಾಡ್ಕೊಳ್ಬೋದು.
ನೋಡ್ತಾ ಇದ್ದೀರಲ್ಲ, ಸೂಪರಾಗಿ ಸಖತ್ತಾಗಿ ಬರುತ್ತೆ ಸ್ನೇಹಿತರೆ. ಒಂದ್ಸಲಿ ಬಿಗಿನರ್ಸ್ ಆದರೆ ನೀವೇ ಹೇಳ್ತೀರಾ, ಕಮೆಂಟ್ ಮಾಡ್ತೀರಾ ತುಂಬ ಚೆನ್ನಾಗಿ ಬಂದಿತ್ತು ಅಂತ. ನೀವಾಗ ನೀವೇ ಕಟ್ ಮಾಡಬೇಕು, ಅಲ್ಲಿವರೆಗೆ ಇದು ಕಟ್ಟಾಗಲ್ಲ. ಅಕ್ಕಿ ಹಿಟ್ಟಲ್ಲಿ ಮಾಡಬೇಕಾದ್ರೆ ಅಲ್ಲಲ್ಲಿ ಕಟ್ಟಾಗುತ್ತೆ, ಬರಲ್ಲ ಮಾಡೋಕ್ಕೆ ಬರ್ದೇ ಇದ್ದವ್ರಿಗೆ. ನಾವು ತುಂಬ ಸಲ ಚಕ್ಲಿ ಎಲ್ಲ ಮಾಡ್ತಾ ಇರ್ತೀವಿ ಅನ್ನೋರಿಗೆ ಪರ್ಫೆಕ್ಟಾಗಿ ಬರುತ್ತೆ ಅಂತಲೇ ಹೇಳ್ಬೋದು. ಇದನ್ನು ಖಂಡಿತವಾಗ್ಲೂ ಒಂದ್ಸಲ ಟ್ರೈ ಮಾಡಿ ನೋಡಿ, ಪಟಾಫಟ್ ಅಂತ ಇದು ರೆಡಿ ಆಗುತ್ತೆ ಅಂತಲೇ ಹೇಳ್ಬೋದು. ಹತ್ತು ನಿಮಿಷದಲ್ಲಿ ಚಕ್ಲಿ ಅಷ್ಟೂ ರೆಡಿ ಮಾಡ್ಕೊಳ್ಬೋದು ನೀವು. ನೋಡ್ತಾ ಇದ್ದೀರಲ್ಲ, ಪರ್ಫೆಕ್ಟಾಗಿ ಎಷ್ಟು ಸುತ್ತ ಬೇಕಾದರೂ ನೀವು ದೊಡ್ಡದಾಗಲಿ ಚಿಕ್ಕದಾಗಲಿ ಮಾಡ್ಕೊಳ್ಬೋದು. ಎಣ್ಣೆಗೆ ಹಾಕೋದಕ್ಕೂ ಕೂಡ ನಾನು ಬಿಗಿನರ್ಸು ಎಣ್ಣೆ ಕೈಗಾರುತ್ತೆ ಅಂತ ಹೆದರ್ಕೋತಾರಲ್ವ, ಅವ್ರಿಗೋಸ್ಕರ ನಾನು ಯಾವ ಥರ ಹಾಕೋದು ಅಂತ ಇದ್ರ ಮೇಲೆ ಹಾಕಿ ನಿಮಗೆ ತೋರಿಸ್ತಾ ಇದ್ದೀನಿ. ಎಣ್ಣೆ ಕೂಡ ಕಾಯೋದಕ್ಕೆ ಇಟ್ಕೊಂಡಿದ್ದೀನಿ. ಸ್ವಲ್ಪ ಹಾಕಿ ಟೆಸ್ಟ್ ಮಾಡಿ ನೋಡ್ಕೊಳ್ಳಿ. ಎಣ್ಣೆ ಕಾದಿದೆ ಅಂದರೆ ಹಾಕಿದ ತಕ್ಷಣವೇ ಸ್ವಲ್ಪ ಒಂದೇ ಒಂಚೂರು ಹಾಕಿ ನೋಡಿ, ಅದು ಇಮಿಡಿಯೇಟು ಮೇಲ್ ಬರುತ್ತಲ್ವ, ಆ ಥರ ಆದರೆ ಸಾಕು. ತುಂಬಾ ಎಣ್ಣೆ ಕಾದಿಲ್ಲ ಅಂತಂದರೆ ನೋಡಿ ಈ ಥರ ನಿಧಾನಕ್ಕೆ ಈ ಥರ ಬಿಟ್ಕೊಂಡ್ರೆ ಆಯಿತು, ನಿಮಗೆ ಕೈಗೆ ಎಣ್ಣೆನೂ ಆರಲ್ಲ, ಏನೂ ಇಲ್ಲ. ಈ ಥರ ನಿಧಾನಕ್ಕೆ ಇದು ಮಾಡಿಕೊಂಡು ಒಂದು ನಿಮಿಷ ನೀವು ಯಾವುದೇ ಚಕ್ಲಿನ ಇದು ಮಾಡೋಕ್ಕೆ ಹೋಗಬೇಡಿ, ಮುಟ್ಟಕ್ಕೆ ಹೋಗಬೇಡಿ. ಅದಾದಮೇಲೆ ನೀಟಾಗಿ ಮೀಡಿಯಮಲ್ಲಿ ಇಟ್ಕೊಂಡು ಚೆನ್ನಾಗಿ ಬೇಯಿಸ್ಕೊಳ್ಳಿ. ತುಂಬ ಚೆನ್ನಾಗಿರುವಂಥ ಚಕ್ಲಿ ರೆಡಿ ಆಗುತ್ತೆ. ಟೇಸ್ಟ್ ಅಂತೂ ಹೇಳಂಗೆ ಇಲ್ಲ, ಅಷ್ಟು ಸಕ್ಕತ್ತಾಗಿರುತ್ತೆ ಸ್ನೇಹಿತರೆ. ಒಂದ್ಸಲಿ ಟ್ರೈ ಮಾಡಿ ನೋಡಿದ್ರೆ ನೀವು ಪದೇ ಪದೇ ಮಾಡ್ತಾ ಇರ್ತೀರಿ ಮಾಡ್ತಾ ಇರ್ತೀರ, ಅಷ್ಟು ಸಕ್ಕತ್ತಾಗುತ್ತೆ ಇದು. ಇವಾಗ ನೋಡಿ, ನಾನೆಲ್ಲ ಇದೇ ಥರನೇ ಚಕ್ಲಿನ ಕೈಯಲ್ಲೇ ಹಾಕ್ತೀನಿ. ನನಗೆ ಸ್ವಲ್ಪ ಗೊತ್ತಿದೆ, ನಾನು ಒಂದಷ್ಟು ಮಾಡ್ತೀನಿ, ಹಂಗಾಗಿ ನನಗೆ ಆ ಥರ ಹಾಕೋದಕ್ಕೆ ನಿಧಾನಕ್ಕೆ, ಅದು ಬಿಗಿನರ್ಸ್ಗೋಸ್ಕರ ತೋರಿಸಿರೋಂಥದ್ದು. ಇದು ನಾರ್ಮಲಾಗಿ ನಾವೆಲ್ಲರೂ ಇದೇ ಥರನೇ ಮಾಡ್ತೀವಿ. ನೋಡಿ ಇವಾಗ ಎಷ್ಟು ಗರ್ಗರಿಯಾಗಿ ಸೂಪರಾಗಿ ಬಂದಿದೆ, ಟೇಸ್ಟ್ ಅಂತೂ ಸಕ್ಕತ್ತಾಗಿದೆ. ಒಂದ್ಸಲ ಟ್ರೈ ಮಾಡಿಬಿಟ್ಟು ತಿಳಿಸಿ. Thank you for watching.